ವಾಟರ್ ಕ್ರಾಸಿಂಗ್ ಮಾಡ್ತಾ ಇದೀವಿ ಗಾಯ್ಸ್. ಅಯ್ಯೋ ನಿನ್ನ ಮದ್ಕಾಯಾಗ ನೆಟ್ಕೋಗೋ. ಎಕ್ಸ್ಪಲ್ಸ್ ಇದ್ದಿದ್ರೆ ರೋಡಲ್ಲಿ ಚಿತಾಲ್ ಪತಾಲ್ ಅನ್ಕೊಂಡ್ರಿ. ಆದರೂ ಎನ್ ಎಸ್ ಸಖತ್ ಹುಡುಗರಿಗೆ ಏನಕ್ಕೆ ಇಷ್ಟ ಆಗೋದು ಅಂದರೆ ಸೈಕಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಗುರು, ಮೆಂಟಲ್ ಬೈಕು ಅಂತ ಹೇಳ್ಬೋದು. ಇದೇ ಗೋಲ್ಡನ್ ಟೆಂಪಲು ಇರಬೇಕು. ಯಾವನ್ ಗುರುನು ಏನಿದು ಎಲ್ಲ ಒಬ್ಬೊಬ್ರಾಗ ಒಬ್ಬೊಬ್ರಾಗ ಅಡ್ಡ ಬತ್ತವ್ರಲ್ಲ. ಎಂಟ್ರಿಗೆ ಏನು ಒಂದು ಹೇಳೋಕ್ಕೂ ಟೈಮ್ ಕೊಡ್ತಾಯಿಲ್ಲ. ನಮಸ್ಕಾರ, ನಾನು ನಿಮ್ಮ ಎಸ್ ಆರ್ ವಿ ಇನ್ kannada ಇಲ್ಲ ಕನ್ನಡಿಗ ಹೆಂಗಾದರೂ ಕರ್ಕೊಳ್ರಿ. ಇವತ್ತು ನಾವು ಬಂದು ಸಕಲೇಶ್ಪುರ ಹೊರಟಿದ್ದೀವಿ. ನಮ್ಮದು ಇದು N S two hundred B S seven, ಇನ್ನೊಂದು ಎಮ್ ಟಿ ಒನ್ ಫೈವ್ ಮುಂದೆ ಹೋಗಿದೆ. ಒಂದು ಐದಾರು ಪ್ಲೇಸ್ ಕವರ್ ಮಾಡವ ಅನ್ಕೊಂಡಿದ್ದೀವಿ, ನೋಡವ. ನಾವು ನಾಲ್ಕು ಶೀಟ್ ಹೋಗ್ತಾ ಇದ್ದೀವಿ. ಇನ್ನೂ ಒಂದು ಮೂರು ಪಲ್ಸರ್ ಇದೆ, ಒನ್ ಫಿಫ್ಟಿ ಪಲ್ಸರ್ಸು. ಮೂರು ಜ ಆರು ಜನ ಬರ್ತಾಯಿದ್ದಾರೆ ಹಿಂದ್ಗುಟೆ. ಅವ್ರು ಇನ್ನೂ ಹುಣಸೂರು ಹತ್ರ ಇದ್ದಾರಂತೆ. ಅವರು ಡೆಸ್ಟಿನೇಷನ್ ಬೇರೆ, ಅವರು ಮಂಗ್ಳೂರ್ಗೆ ಹೋಗ್ತಾ ಇದ್ದಾರೆ. ಬೀಚು ಮಂಗ್ಳೂರಿಗೆ ಆ ಕಡೆ ಹೋಗ್ತಾ ಇದ್ದಾರೆ ಅವರು. ನಾವು ಬಂದು ಈ ಕಡೆ. ಅವ್ರು ಇನ್ನೂ ಹಿಂದೆ ಇದ್ದಾರೆ. ಬಟ್ ಸಿಗ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಎಲ್ಲಾರು ಸಿಕ್ಕರು ನಿಮಗೆ ತೋರಿಸ್ತೀನಿ ಅವ್ರನ್ನ, ನಮ್ಮವ್ರು ಹುಡುಗರ್ನ. ಈಗ ನಮ್ಮ ಹುಡುಗ ಆಗಲೇ ಹೊಂಟೋಗ್ಬಿಟ್ಟವನೆ, ಕಾಣ್ತಾನೆ ಇಲ್ಲ. ಆದರೂ ಎನ್ ಎಸ್ ಸಖತ್ ಹುಡುಗರಿಗೆ ಏನಕ್ಕೆ ಇಷ್ಟ ಆಗೋದು ಅಂದರೆ ಸೈಕಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಗುರು, ಮೆಂಟಲ್ ಬೈಕು ಅಂತ ಹೇಳ್ಬೋದು. ಎಷ್ಟು ಅಂದರೆ ನೂರು ತೊಂಬತ್ತೆಲ್ಲ ಆರಾಮಾಗಿ ಹೊಡೆದ್ಬಿಡ್ತದೆ. ಈಗ ನೋಡಿ, ಈಗ ಮಿನಿಮಮ್ ತೊಂಬತ್ಮೂರಲ್ಲಿ ಹೋಯ್ತದ ಗಾಡಿ. ಆರಾಮಾಗಿ ಮಾತಾಡ್ತಾ ಇದ್ದೀನಿ ನಾನು, ಏನು ಅಂತ ಗಾಳಿ ಬರ್ತೈತೆ ಆ ಥರ ಏನು ಅನಿಸ್ತಾನೆ ಇಲ್ಲ. ಸ್ವಲ್ಪ ವೀಡಿಯೋಗಳೆಲ್ಲ ಆದಷ್ಟು editing ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೂ ಅಷ್ಟೊಂದು ಕ್ಲಾ ಚೆನ್ನಾಗಿ ಎಡಿಟ್ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು editing ಮಾಡ್ತೀನಿ. ನಮಗೆ ನಮ್ಮ ಹುಡುಗನ ಗಾಡಿ ಅವನ ಹಿಂದೆ ಕೂತವನೆ, ನಾನಷ್ಟು ದೂರ ಅವನಷ್ಟು ದೂರ, ಇಬ್ಬರು ಸ್ವೈಪ್ ಮಾಡ್ಕೊತೀವಿ. ಸ್ವೈಪ್ ಮಾಡ್ಕೊಂಡು ಆರಾಮಾಗಿ ಓಡಿಸ್ತೀವಿ, ಇಬ್ರಿಗೂ ರಿಸ್ಕ್ ಆಗೋದು ಬೇಡ ಅಂದ್ಬಿಟ್ಟು. ಒಂದು ವಿಸಿಟಿಂಗು ಒಂದು ಐದು ಕಿಲೋಮೀಟ್ರ್ ಇತ್ತಲ್ಲ, ಸಕ್ಕದಾಗೈತೆ ಗುರು ದೇವಸ್ಥಾನ. ಅಲ್ಲಿಂದ ಡೌ ಡೌನ್ ಇಳಿಯುವಾಗ ಏನು ಸಕ್ಕದಾಗಿ ಕಾಣ್ತೈತೆ ಇರೋದು. ಗೋಲ್ಡನ್ ಟೆಂಪಲ್, ಗೋಲ್ಡನ್ ಟೆಂಪಲ್ ಇವ್ರು ಯಾರ ಗುರು ಇಲ್ಲಿ? ಚೀನೀಸು, ನೇಪಾಳದವರು. ಗೋಲ್ಡನ್ ಟೆಂಪಲ್ ಬಂದು ಇದೇ ಗೋಲ್ಡನ್ ಟೆಂಪಲು ಇರಬೇಕು. ಇಲ್ಲೇ ಇಷ್ಟೊಂದು ಪಾರ್ಕಿಂಗ್ ಅದ ಅಂದ್ರೆ ಇಲ್ಲೇ. ಫುಲ್ಲು ಮಾನ್ಸೂನ್ ರೈಡ್ ಮತ್ತೆ ಬಂದಿದ್ದಕ್ಕೂ ಮಾನ್ಸೂನ್ ರೈಡ್ ಆಗೋಯ್ತು ಗುರು. ಸೈಕಾಗಿ ಒಳ್ಳೆ ಮಳೆ ಬತ್ತೈತೆ. ಇನ್ನೊಂದು ಬ್ಯಾಚ್ ಸಿಕ್ಕಿದ್ರು, ಅವ್ರು ಬಂದು ಡೈರೆಕ್ಟ್ ಸಕಲೇಶ್ಪುರ ಬೆಟ್ಟದಪುರ ಭೈರೇಶ್ವರ ಆಯ್ತಲ್ಲ, ಬೆಟ್ಟದ ಭೈರೇಶ್ವರಕ್ಕೆ ಹೋಗವ್ರೆ ಡೈರೆಕ್ಟು. ಅವ ಮೆಲ್ಲಳ್ಳಿ ಸೋಮ ಸೋಮವಾರಪೇಟೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈ ಕಡೆ ಘಾಟ್ ಸೆಕ್ಷನಲ್ಲಿ ಹೋಗ್ತಾ ಇದ್ದೀವಿ. ಒಳ್ಳೆ ಮಾನ್ಸೂನ್ ರೈಡು ಮಾಡ್ದಂಗಾಯ್ತು, ಸಖತ್ ರೈಡಿಂಗ್ ಮಾತ್ರ. ಈಗ ಮಳೆ ಕಮ್ಮಿ ಆಯ್ತು ಕಣಪ್ಪ.
ಸೂಪರ್ ಸೂಪರ್, ಒಳ್ಳೆ ವ್ಯೂ ಸಿಕ್ತಾವ ನಮ್ಗೀಗ. ಘಾಟ್ ಸೆಕ್ಷನ್ಲು ಈ ಮಳೆ, ಆಹಾ ಅಲ್ಲೆಲ್ಲ ಫಾಗು, ಹಾ swarga.
ನಾನು ಯಾವಾಗಲೂ ಹೇಳ್ತಿರ್ತೀನಿ, ರಕ್ತ ಸಂಬಂಧಕ್ಕಿಂತ ರಸ್ತೆ ಸಂಬಂಧ ದೊಡ್ಡದು.
ಎಲ್ಲೋದ್ರೂ ಪೇಪರ್ ಆಗಲಿ, ಕಸ ಆಗಲಿ, ಪ್ಲಾಸ್ಟಿಕ್ ಆಗಲಿ ಎಸಿಬೇಡಿ, ಹಿಡ್ಕೊಂಡು ಕ್ಯಾರಿ ಮಾಡ್ಕೊಂಡು ಬನ್ನಿ ಅಷ್ಟೇ ಹೇಳೋದು ನಾವು. ವಾವ್, ಅಲ್ಲಲ್ಲೇ ಮನೆಗಳು ಗುಡ್ಡದ ಮೇಲೆ, ಸೈಕಾಗೈತೆ ಮಾತ್ರ ಪ್ಲೇಸು. ಇದೊಂದು ಮಿಸ್ ಮಾಡ್ಕೊಬಿಡ್ತಿದ್ದಾವಲ್ಲಪ್ಪ ನಾವು. ಸಕಲೇಶ್ಪುರಕ್ಕೆ ಡೈರೆಕ್ಟ್ ಹೋಗಿದ್ರೆ ಅವ್ರ ಥರ ಇದೆ ಅಂತದೆ. ಚೆನ್ನಾಗಿ ಕಿರ್ಚಿ ಹಾಕ್ಬಿಟ್ಟೆ ಯಾಕೆ. ಎಕ್ಸ್ಪಲ್ಸ್ ಇದ್ದಿದ್ರೆ ರೋಡಲ್ಲಿ ಚಿತಾಲ್ ಪತಾಲ್ ಅನ್ಕೊಂಡ್ರಿ. ಅಣ್ಣ ನಮಸ್ಕಾರ ಅಣ್ಣ. ನಮಸ್ತೆ ಸಾರ್.
ನಮಸ್ತೆ ಸಾರ್.
ಎಲ್ಲ ಅಯ್ಯೋ, ವಾಟರ್ ಕ್ರಾಸಿಂಗ್ ಮಾಡ್ತಾ ಇದೀವಿ ಗಾಯ್ಸ್. ಅಯ್ಯೋ ನಿನ್ನ ಮನ್ಕೈಯಾಗ ನೆಟ್ಕೋಗೋ. ಒಂದು ರೈಡಿಂಗ್ ಜಾಕೆಟ್ ಇಲ್ಲ, ಗ್ಲೌಸ್ ಇಲ್ಲ, ಪ್ಯಾಂಟ್ ಇಲ್ಲ, ಒಂದು ಬೂಟ್ ಇಲ್ಲ. ಅಯ್ಯೋ ನನ್ನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ನನಗೆ ಬೇಜಾರು. ಇಲ್ಲಿ ವಾಟರ್ ಕ್ರಾಸಿಂಗ್ಗೆ ಯಾಕ್ರಪ್ಪ ಲಡಾಕ್ ಹೋಯ್ತೀರಾ, ಬರ್ರಪ್ಪ ಚಿಕ್ಕಮಂಗ್ಳೂರ್ಗೆ. ಬೈ ಲೆಫ್ಟಾ ರೈಟಾ? ಮೆಲ್ಲಳ್ಳಿ ಜಲಪಾತ. ಯಪ್ಪ ಏನ್ ಗುರೋದು, ಬೆಟ್ಟದ ಮೇಲೆ ಫುಲ್ಲು ಫಾಗು, ಮಳೆ ಹೋಯ್ತಲ್ಲ ಈಗ. ಅಲ್ಲಲ್ಲಲ್ಲಲ್ಲಿ ಹೆಂಗೆ ಕಾಣ್ತೈತೆ ನೋಡಿ. ಅಲ್ಲೊಂದು ರೋಡ್ ಇತ್ತು, ಸಖತ್ತಾಗಿ ಕಾಣ್ತಿತ್ತು. ಒಂದು ನಾಲ್ಕು ಬೈಕು ಒಂದು ಕಾರ್ ಬರ್ತಿತ್ತು, ಚೆನ್ನಾಗಿ ಕಾಣ್ತಿತ್ತು. ಕವರ್ ಆಯ್ತೋ ಇಲ್ವಾ ಕ್ಯಾಮ್ರಾದಲ್ಲಿ ಗೊತ್ತಿಲ್ಲ. ಈ ಬೈಕಲ್ಲ ಬರ್ತಿದ್ದು. ಓಹೋ ಏನು ಗುರು, ಫಾಗ್ ತುಂಬ್ಕೊಂಡಿರೋದಕ್ಕೆ ಏನಂದ್ರೆ ಏನು ಕಾಣ್ತಾ ಇಲ್ಲ. ಫೋಟೋಸ್ ಹಾಕೊಂಡು ಹೋಗ್ಬೇಕು ಅನಿಸ್ತೈತೆ, ನೋಡದ. ನಮ್ಮ ಬಾಯ್ಸ್ ನಿಲ್ಸ್ತಾರೆ, ಬನ್ರಪ್ಪ ಒಂದು ಫೋಟೋಸ್ ಹಾಕೊಬಿಡದ. ಮುಂದಿದ್ದಕ್ಕೂ ಒಳ್ಳೆ ವ್ಯೂ ಎಂಜಾಯ್ ಮಾಡ್ಕೊಂಡು ಒಂದು ಸ್ವಲ್ಪ ಫೋಟೋಸ್ ತಗೊಂಡು ಸಾಕಾದ ಸಾಕಾಗೈತೆ ನೆಕ್ಸ್ಟ್ ಲೆವೆಲ್. ಕಿಲೋಮೀಟ್ರ್ ಎಪ್ಪತ್ತ್ಮೂರು ಕಿಲೋಮೀಟ್ರ್ ಐತೆ ಧರ್ಮಸ್ಥಳ. ಇನ್ನೊಂದು ಬ್ಯಾಚ್ ಆಲೆ ಹೋಯ್ತು, ಮೂರು ಪಲ್ಸರು. ಈಗ ಧರ್ಮಸ್ಥಳಕ್ಕೆ ಹೋಯ್ತಿದ್ದೀವಿ. ಅಲ್ಲೋಗಿ ಅಲ್ಲಿ ಆಟ ಆಗಬೇಕು. ಅಲ್ಲಿ ಆಟ ಆಗಿ ಇನ್ನು ಬೆಳಗ್ಗೆ ಎದ್ದು ಅಲ್ಲೊಂದೆರಡು falls ನೋಡ್ಕೊಂಡು ಡೈರೆಕ್ಟು ಊರು. ಬಸ್ಸು ನಂದು ಏನೋ ಅನಿಸುತ್ತೆ ಅನಿಸಿಕೆನ ಸಣ್ಣದಾಗಿ ಟೆಸ್ಟ್ ರೈಡ್ ಮಾಡಿರೋದು ರಿವ್ಯೂ ಮಾಡಿದ್ದೀನಿ. ಅದನ್ನ ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಹೊಡೆದೋ ಮಂಗಳೂರು ರೀಚ್ ಆಗಿಬಿಟ್ಟಿದ್ದೋ. ಎಂಟೂವರೆ ಎಂಟು ಮುಕ್ಕಾಲ್ಗೆಲ್ಲ ಮಂಗಳೂರು ರೀಚ್ ಆಗಿಬಿಟ್ಟಿದ್ದೋ. ಮಂಗಳೂರು ಬಂದ ತಕ್ಷಣ ರೂಮ್ಗೆ ಮಾಡಿ ಊಟ ಗೀಟ ಮಾಡಿ ಆರಾಮಾಗಿ, ನಮ್ಮ ಹತ್ರ ಪ್ರೊಜೆಕ್ಟರ್ ಇತ್ತು, ಆರಾಮಾಗಿ ಪ್ರೊಜೆಕ್ಟರಲ್ಲಿ ಸಾಂಗ್ಸ್ಗಳು ಹಾಕ್ಕೊಂಡು ಚೆನ್ನಾಗಿ ಕುಣ್ದು ಕುಪ್ಪರಿಸಿ ಅಲ್ಲಿಂದ ಬೆಳಗ್ಗೆ ಎದ್ದ ತಕ್ಷಣ ಬೀಚು, ಪಣಂಬೂರು ಬೀಚ್ಗೆ ಹೋಗಿ, ಪಣಂಬೂರು ಬೀಚ್ಗೆ ಒಂಬತ್ತು ಗಂಟೆಗೆ ಹೋಗಿದ್ದು. ಹೆಚ್ಚು ಕಮ್ಮಿ ಮಧ್ಯಾಹ್ನ ಎರಡು ಗಂಟೆ ಗಂಟನೂ ಅಲ್ಲೇ ಪಣಂಬೂರು ಬೀಚಲ್ಲೇ ಇದ್ದು.
ಎರಡು ಗಂಟೆ ಪಣಂಬೂರು ಬೀಚಿಂದ ಬಿಟ್ಟಿದ್ದು. ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಈಗ ನಾಲ್ಕು ಗಂಟೆ ನಾಲ್ಕು ಮುಕ್ಕಾಲು ಈಗ ಇಲ್ಲಿ ಬಿಟ್ಟಿದ್ವಿ. ರೂಮ್ನ ಖಾಲಿ ಮಾಡ್ಕೊಂಡು ಧರ್ಮಸ್ಥಳಕ್ಕೆ ಹೋಯ್ತಾ ಇದ್ದೀವಿ. ಈಗ ಒಂದು ಬ್ಯಾಚು ಸಿಕ್ತು ಅಂತ ಹೇಳಿದ್ನಲ್ಲ, ಅವ್ರು ಇನ್ನೂ ನೋಡ್ರಿನಿಲ್ಲ ಅನ್ಸುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಪಲ್ಸರು, ಅಲ್ಲಿ ಮುಂದೆ ಒಂದು ಎರಡು ಪಲ್ಸರ್ ಐತೈತೆ ನೋಡಿ. ನಾಲ್ಕು ಪಲ್ಸರು, ಒಂದು ಎಮ್ ಟಿ ಬಸ್. ನಮಸ್ಕಾರ. ಇಲ್ಲೇ ಇಲ್ಲಿ ಬರೋಯ್ತಾ ರೀಚಾರ್ಜ್ ಮಾಡಿ, ಫೋನಿಗೆ ರೀಚಾರ್ಜ್ ಮಾಡ್ಸೋದು ಬರೀ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಕ್ಕೆ. ಅವ್ರಿವ್ರದವ ಇವನು, ಹಾಂ ಇವನು ಆನಲ್ಲ ಇವನು ಬರೀ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ನೋಡೋದು ಇವನು, ಬರೀ ಕಳಂಕ ಹಾಕ.
ಅಣ್ಣ ನನ್ ಬಿಟ್ಬಿಡೋಣ.
ಅಲ್ಲಿಬ್ರು ಬರ್ತಾವ್ರ ನೋಡಿ, ಹಿಂದೆ ಕೂತಾರ ನಮ್ಮ ಬ್ಯಾಚು. ರೋಡ್ ಹಿಂಗೆ ಇದ್ಬಿಟ್ರೆ ಏಕ ಸೈಕ್ ಸೈಕ್ ಎಲ್ಲ ಅಲ್ಲಿ ಸೈಕ್ ಸೈಕ್ ಸಖತ್ತಾಗಿ ಹೊಡಿಬೋದು ಮಾತ್ರ ಒಂದೇ ಸ್ಟ್ರೆಚ್ಚಲ್ಲಿ. ಪಪ್ಪ ಪಪ್ಪ ಸೂಪರ್ ಆಗೈತೆ ಮಾತ್ರ ಪ್ಲೇಸು. ವೆದರ್ ಕೂಡ ಚಿಂದಿ ಆಗೈತೆ ಇಲ್ಲಿ. ವಾವ್, ಇದೇನು ಗುರು ಇದು. ಅವು ನಿಧಾನವೇ ಪ್ರಧಾನ ಅಂತಾರಲ್ಲ ಹಂಗೆ ಐವತ್ತು ಅರವತ್ತು ಐವತ್ತು ಅರವತ್ತು.
ಅವ್ರು ಬರ್ಬೇಕಲ್ಲ.
ಹ್ಞೂ ಹಿಂದ್ಗುಟ್ಟೆ ಮೂರು ಪಲ್ಸರ್ ಬರ್ತಾಯಿವೆ, ಆರಾಮಾಗಿ ಮತ್ತೆ ಆಡ್ಕೊಂಡು ಹೋಗೋದು <laughs> ಅಷ್ಟೇ. ವೆದರ್ ಇಲ್ಲಿಂದ ಸೂಪರಾಗಿ ಸಿಕ್ತು ನಮ್ಗೆ ಔಟ್ನಲ್ಲಿ.
ಎಲ್ಲೈತೆ ಅವ್ರ ಮನೆ?
ಕುಕ್ಕೆ ಸುಬ್ರಹ್ಮಣ್ಯ ನೋಡ್ಕೊಂಡು ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ನಾಲ್ಕು ಫೋಟೋಸ್ ತಗೊಂಡು ಈಗ ಹೊರಡ್ತಾ ಇದ್ದೀವಿ ಡೈರೆಕ್ಟ್. ಈಗ ಎಲ್ಲ one day one day trip ಅಂತ ಬಂದಿದ್ದು, ಮೂರು ದಿವಸ ಹೋಯ್ತು. ಹಂಗೆ ಅಂದ್ಕೊಳ್ಳೋದೊಂದು ಆಗೋದೊಂದು. ನಮ್ಮೂರಿಂದ ಫಸ್ಟು ನಮ್ಮದು ಡೆಸ್ಟಿನೇಷನ್ ಬಂದು ಗೋಲ್ಡನ್ ಟೆಂಪಲ್, ಮೆಲ್ಲಲ್ಲಿ falls. ಅದಾದಮೇಲೆ ಅಲ್ಲಿಂದ ಹೊರಟಿದ್ದು ಸಕಲೇಶ್ಪುರಕ್ಕೆ ಹೋದೋ, ಬಟ್ ಭೈರೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಅಲ್ಲಿಂದ ಇನ್ನು ನೆಕ್ಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಕೋಟೆ, ಸ್ಟಾರ್ ಇರುತ್ತೆ ನೋಡಿ, ಕೋಟೆಗೆ ಹೋದ್ವಿ. ಅಲ್ಲಿ ಅಲ್ಲಿಂದ ತಿರ್ಗಾ ಡೈರೆಕ್ಟು ನೈಟೇ ನೈಟೇ ಒಂದು ಎಂಟು ಗಂಟೆ ಮುಕ್ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಒಳಗೆಲ್ಲ ಮಂಗಳೂರು ರೀಚ್ ಆಗಿಬಿಟ್ವಿ. ತಿರ್ಗಾ ಅಲ್ಲೇ ಆಲ್ಟಾಗಿ ಮಂಗಳೂರು ಪಣಂಬೂರು ಬೀಚಿಂದ ಪಣಂಬೂರು ಬೀಚಲ್ಲೆಲ್ಲನೂ ಆಟ ಆಡ್ಕೊಂಡು ಸಿಕ್ಕದ ಎಂಜಾಯ್ ಮಾಡ್ಕೊಂಡು ಪಣಂಬೂರು ಬೀಚಿಂದ ತಿರ್ಗಾ ರಿಟರ್ನ್ ನಾವು ಬಂದಿದ್ದು ಡೈರೆಕ್ಟು ಅಲ್ಲೇ ಎರಡು ಗಂಟೆ ಬಿಟ್ವಿ, ಎರಡು ಗಂಟೆ ಮೂರು ಗಂಟೆಗೆ ಪಣಂಬೂರು ಬೀಚಿಂದ ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ಇಲ್ಲಿ ಊಟ ಗೀಟ ಮಾಡ್ಕೊಂಡು ಆಲ್ಟಾಗಿ ತಿರ್ಗಾ ಧರ್ಮಸ್ಥಳದಲ್ಲಿ ಪೂಜೆ ಗೀಜೆ ಮಾಡಿಸ್ಕೊಂಡು ಬೆಳಗ್ಗೆ ಎದ್ದು ಗಾಡಿನ ಡೈರೆಕ್ಟು ಧರ್ಮಸ್ಥಳದಿಂದ ಪಲ್ಸರ್ ಬ್ಯಾಚ್ ಬಂದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಡೈರೆಕ್ಟ್ ಹೋದರು. ನಾವು ಅದೇ ಆಂದಿವೇದಿಲಿ ಒಂದು falls ಐತಲ್ಲ, ಆ ಫಾಲ್ಸನ್ನು ಹೋಗಿ ಎರಡು ಗಂಟೆ ತನಕ ಅಲ್ಲೇ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಡೈರೆಕ್ಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಈಗ ಊಟ ಗೀಟ ಮಾಡ್ಕೊಂಡು ರಿಟರ್ನು ಡೈರೆಕ್ಟ್ ಎಲ್ಲೂ ಸ್ಟಾಪ್ ನಾನ್ ಸ್ಟಾಪು ಇನ್ನು ನಮ್ಮೂರಿಗೆ ಹೋಗ್ತಾಯಿದ್ವಿ ನಮ್ಮೂರಿಗೆ ಹೋಗ್ತಾಯಿದ್ವಿ. ಇನ್ನು ನಮ್ಮೂರಿಗೆ ಹೋಗೋ ರೋಡಲ್ಲಿ ಮ ಇನ್ಸ್ಟಾಗ್ರಾಮ್ಗಂತೂ ಬೇಗ ಸ್ಟೋರೀಸ್ ಆಗಲಿ, ಸ್ಟೋರಿ ಅವತ್ತಿಂದ ಅವತ್ತೇ ಅಲ್ಲಿಂದ ಅಲ್ಲೇ ಎಲ್ಲಿದ್ವಿ ಅಲ್ಲೇ ಅಪ್ಡೇಟೆಡ್. ರೀಲ್ಸು ಅಷ್ಟೊಂದು ಮಾಡೋಕ್ಕಾಗಲ್ಲ. ಇನ್ನು ವೀಡಿಯೋ ಯೂಟ್ಯೂಬಲ್ಲಿ ಎಷ್ಟು ಲೇಟ್ ಆಗ್ಬೋದು, ಆಗ್ದೇ ಇರ್ಬೋದು.
ಬಟ್ ಯೂಟ್ಯೂಬಲ್ಲಿ ಹಾಕ್ತೀನಿ, ಲೇಟ್ ಆಗುತ್ತೆ ಅಷ್ಟೇ ಅಷ್ಟೇ. ಇನ್ನು ಇಲ್ಲಿ ವ್ಲಾಗ್ ಎಂಡ್ ಮಾಡ್ತೀನಿ. ಈಗ ಇಲ್ಲಿ ಬಿಸಿಲೆಘಾಟ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ.